lingasguru ತಾಲೂಕಿನಲ್ಲಿ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ತಾಲೂಕು ಆಡಳಿತ, ಶಿಕ್ಷಣ ಇಲಾಖೆ, ಪೊಲೀಸ್ ಇಲಾಖೆ ಮತ್ತು ಕಸ್ತೂರಬಾ ಗಾಂಧಿ ಬಾಲಕಿಯರ ವಿದ್ಯಾಲಯ ಹಾಗೂ ಸರ್ಕಾರಿ ಪ್ರೌಢಶಾಲೆ ಬಯ್ಯಾಪುರು ಇವರ ಸಂಯುಕ್ತಾಶ್ರಯದಲ್ಲಿ ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ಪೋಕ್ಸೋ ಕಾಯ್ದೆ ಕುರಿತು ಕಾನೂನು ಅರಿವು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ನಂತರ ಮಾತನಾಡಿದ ಶ್ರೀಮತಿ ಸುಜಾತ ಹೂನೂರು, ಕ್ಷೇತ್ರ ಶಿಕ್ಷಣಾಧಿಕಾರಿ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ 2006 ನವೆಂಬರ್ 1, 2007ರಂದು ಜಾರಿಗೆ ಬಂದಿತ್ತು. ಬಾಲ್ಯ ವಿವಾಹಗಳನ್ನು ನಿಷೇಧಿಸಲು ಮಾತ್ರವಲ್ಲ, ಅವುಗಳನ್ನು ತಡೆಯಲು ಸಹ ಭಾರತದಲ್ಲಿ ಬಾಲ್ಯ ವಿವಾಹಗಳ ಸಮಸ್ಯೆಗಳನ್ನ ಪರಿಣಾಮಕಾರಿಯಾಗಿ ನಿಭಾಯಿಸುವುದು ಮತ್ತು ಸಮಗ್ರ ಕಾರ್ಯವಿಧಾನವನ್ನ ಜಾರಿಗೆ ತರುವುದು ಈ ಕಾಯ್ದೆಯ ಉದ್ದೇಶವಾಗಿದೆ. 18 ವರ್ಷ ತುಂಬದ ಹೆಣ್ಣು ಮತ್ತು 21 ವರ್ಷ ತುಂಬದ ಗಂಡು ಬಾಲ್ಯ ವಿವಾಹಗಳನ್ನ ನಡೆಸುವುದನ್ನ ಕಾಯ್ದೆ ನಿಷೇಧಿಸಲಾಗುತ್ತದೆ. ಬಾಲ್ಯ ವಿವಾಹಗಳನ್ನ ತಡೆಗಟ್ಟುವುದು ಮತ್ತು ಈ ವಿಷಯದ ಬಗ್ಗೆ ಜಾಗೃತಿ ಮೂಡಿಸುವುದು ಕರ್ತವ್ಯವಾಗಿರುವುದು ಎಂದು ಹೇಳಿದರು.
ನೀವೇನ್ ಮಾಡ್ತಾ ಇದ್ದೀರಿ? ಶಿಕ್ಷಣವನ್ನು ಪಡಿತಾ ಇದ್ದೀರಿ, ನೀವು ಶಾಲೆಗೆ ಬರ್ತಾ ಇದ್ದೀರಿ. ಆದ್ರೆ ಈ ಅವಕಾಶ ನಿಮ್ಮ ತಾಯಂದರಿಗೆ, ನಿಮ್ಮ ತಂದೆಯವರಿಗೆ ಸಿಗ್ಲಿಲ್ಲ. ಅವರು ಇದರಿಂದ ವಂಚಿತರಾಗಿದ್ದಾರೆ, ಹೌದಾ? ಈಗ ಅವರಿಗೆ ಮಕ್ಕಳಿಂದ ಅವರು ಕಲಿಬೇಕು. ಏನಂತ ಕಲಿಬೇಕು? ನಾವು ನಮ್ಮ ಮಕ್ಕಳನ್ನ ಸಣ್ಣ ವಯಸ್ಸಿನಲ್ಲಿ ಮದುವೆ ಮಾಡಬಾರದು. ನಮಗೆ ಎಷ್ಟೇ ಕಷ್ಟ ಬಂದ್ರೂನು, ನಮ್ಗೇನೇ ತೊಂದರೆ ಇದ್ರೂನು ನಮ್ಮ ಮಕ್ಕಳಿಗೆ ಕನಿಷ್ಠವಾಗಿ 18 ವರ್ಷಗಳ ಕಾಲ ಅವರಿಗೆ ಮದುವೆಯನ್ನ ಮಾಡಬಾರ್ದು, ಏರ್ಪಡಿಸಬಾರ್ದು ಅಂತ ಹೇಳಿ ಇದು ಅವ್ರು ತಿಳಿಬೇಕು. ಅವ್ರಿಗೆ ಯಾರು ತಿಳಿಸ್ಬೇಕು?
ಪ್ರಥಮವಾಗಿ ಈ ಒಂದು ಪೋಕ್ಸೋ ಕಾಯ್ದೆ, ಈ ಪೋಕ್ಸೋ ಕಾಯ್ದೆ ಏನಿದೆಯಲ್ಲ, ಇದು ಒಂದು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಸಬ್ಜೆಕ್ಟು. ಈ ಪೋಕ್ಸೋ ಆ್ಯಕ್ಟ್ 2012ರಂದು ಇದು ಜಾರಿಗೆ ಬಂದಿರತಕ್ಕಂಥ ಕಾಯ್ದೆ. ಈ ಕಾಯ್ದೆ ಕಠಿಣಾತಿ ಕಠಿಣ ಮತ್ತು ಕಠಿಣಾತಿ ಕಠಿಣ ಕಾಯ್ದೆ ಆಗಿರ್ತಕ್ಕಂಥದ್ದು. ಈ ಕಾಯ್ದೆಯ ಉದ್ದೇಶ ಇಷ್ಟೇ, ಹೆಣ್ಣು ಮಕ್ಕಳ ಮತ್ತು ಗಂಡು ಮಕ್ಕಳ ರಕ್ಷಣೆಗಾಗಿ ತಂದಿರತಕ್ಕಂಥ.